ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು Supriya Prakash. Welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವೆಲ್ಲರೂ ತುಂಬಾ ಚೆನ್ನಾಗಿದ್ದೀವಿ. ಹೇಗಿದ್ದೀಯಾ ಮೇಘಲಾ? ಮೇಘಲಾ ಮೇಘಲಾ ಬೆಳಗ್ಗೆ ಬೆಳಗ್ಗೆ ಮೌನ ವ್ರತದಲ್ಲಿದ್ದಾಳೆ. ಓಕೆ ಫ್ರೆಂಡ್ಸ್, ಎಸ್, ಇವತ್ತು ಮಮ್ಮಿ ಮನೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಮಮ್ಮಿ ಮನೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದಾಗಲೆಲ್ಲ ಬರೀ ಹೊರಗಡೆ ಹೋಗೋದೇ ಆಗಿರುತ್ತೆ. ಸೊ ಇವತ್ತು ಸಹ ಹೊರಗಡೆ ಹೋಗ್ತಾ ಇದ್ದೀವಿ, ದೇವಸ್ಥಾನಕ್ಕೆ ಹೋಗೋಣ ಅಂತ. ಫುಲ್ ಫ್ಯಾಮಿಲಿ ಸಮೇತ ಎಲ್ಲರೂ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡು ಹೊರಟಿದ್ದೀವಿ. ಆ್ಯಂಡ್ ಎಸ್, ಬನ್ನಿ ಇವತ್ತಿನ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. I hope ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಇವತ್ತಿನ ವ್ಲಾಗ್. ಆ್ಯಂಡ್ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸೊ ಇಲ್ಲಿ ಡ್ಯಾಡಿ, ಡ್ಯಾಡಿ ಗುಡ್ ಮಾರ್ನಿಂಗ್. ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ.
ಆರೋಗ್ಯ ಎಲ್ಲ ಹೇಗಿದೆ? ತುಂಬ ಜನ ಕೇಳ್ತಾ ಇದ್ರು ಅಪ್ಪನ ಆರೋಗ್ಯ ಹೇಗಿದೆ, ಹುಷಾರಾಗಿದ್ದಾರಾ, ಸ್ವಲ್ಪ ರೆಸ್ಟ್ ಮಾಡಕ್ಕೆ ಹೇಳಿ. ನಿಜವಾಗ್ಲೂ ರೆಡಿ?
ಆಯಿತು, ನಿಮ್ಮೆಲ್ಲರೂ ಆಶೀರ್ವಾದ, ಚೆನ್ನಾಗಿದ್ದೀನಿ, ಏನು ಪ್ರಾಬ್ಲಮ್ ಇಲ್ಲ. ವ್ಯಾಪಾರಕ್ಕೆ ಹೋಗ್ತೀನಿ, ನೈಟು 1:30ಗೆ ಬರ್ತೀನಿ.
ಅಯ್ಯೋ,
ಚೆನ್ನಾಗಿದೆ.
ನೈಟ್ 1:30 ಬರ್ತೀನಂತೆ. Mummy hi, good morning.
Good morning ಎಲ್ರಿಗೂ. ಎಲ್ಲರೂ ದೇವಸ್ಥಾನಕ್ಕೆ ಹೊರಟಿದ್ವಿ ಫ್ಯಾಮಿಲಿ ಸಮೇತ, ಸಾ ಕುಟುಂಬ.
ಸಹ ಕುಟುಂಬ ಎಲ್ಲರೂ ಫುಲ್ ಫ್ಯಾಮಿಲಿ ದೇವಸ್ಥಾನಕ್ಕೆ ಹೊರಟಿದ್ವಿ. ಬಟ್ ಅದೇ ಟೈಮಲ್ಲಿ ನಂದುಗೆ ಅವಳು ಚಮ್ಸಾಯಿತು ಮತ್ತು ಅವಳು ಬರೋ ಹಾಗಿತ್ತಿಲ್ಲ. ಸರಿ ಆಯಿತು ಅಂತ ಹೇಳ್ಬಿಟ್ಟು ನಾವೇ ಎಲ್ಲರೂ ಕೂಡ ಹೊರಟ್ವಿ. ಬೆಳಗ್ಗೆ ಬೆಳಗ್ಗೆನೇ ಎದ್ದು ಸ್ನಾನ ಮಾಡಿಕೊಂಡು ರೆಡಿಯಾಗಿ ಹೊರಟಿದ್ದು. ಸೊ ಯಾವ ದೇವಸ್ಥಾನ ಅಂತ ಮುಂದೆ ತೋರಿಸ್ತೀನಿ. ಸೊ ಫ್ರೆಂಡ್ಸ್, ಇವತ್ತು ನಾವು ಭೂವರ ಸ್ವಾಮಿ ಟೆಂಪಲ್ಗೆ ಹೋಗೋಣ ಅಂತ ಹೊರಟಿದ್ವಿ ಸಹ ಕುಟುಂಬವಾಗಿ. Because mummy, Lachchu, ನಂದು ಇವ್ರು ಯಾರೂ ಹೋಗಿಲ್ಲ. ನಾನು, ಪುನೀತ್, ಡ್ಯಾಡಿ ನಾವು 3 ಜನ ಹೋಗಿದ್ದೀವಿ. ಬಟ್ ಇವ್ರು ಯಾರೂ ಹೋಗಿರಲಿಲ್ಲ. ಸೊ ಸರಿ ಆಯಿತು, ಹೋಗ್ಬಿಟ್ಟು ಬರೋಣ. ತುಂಬ ಟೈಮಿಂದ ಅನ್ಕೊತಾ ಇದ್ವಿ ಹೋಗ್ಬಿಟ್ಟು ಬರಬೇಕು ಹೋಗ್ಬಿಟ್ಟು ಬರಬೇಕು ಅಂತ. ಸೊ ಇವತ್ತು ಫೈನಲಿ ಒಂದು ವೀಕೆಂಡ್ ಫ್ರೀ ಆದ್ವಿ. ಸೊ ಅದಕ್ಕೆ ಎಲ್ಲರೂ ಸಹ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡು ಹೊರಟ್ವಿ. ಆ್ಯಂಡ್ ಇವಾಗ ಆನ್ the way ಹೋಗಬೇಕಾದ್ರೆ ಇಲ್ಲಿ ಬ್ಯಾಕ್ ವಾಟರ್ಗೆ ಬಂದಿದ್ವಿ. Because ಇದು ಆನ್ the ವೇನೇ ಸಿಗುತ್ತೆ ನಮಗೆ. ಚಪ್ಪಲಿ ಹಾಕ್ಸು, ಕಾರೆಲ್ಲ ಇದಾಗುತ್ತೆ.
ಆಗತ್ತಲ್ಲ ಅಂತ ನಾನು ಆಯ್ಕೋತಾ ಇಲ್ಲ.
ಮಾಡ್ದೇನೋ ರೀ, ಇದ್ದಾನೆ ಇವನು, ಮಾಡ್ದಾ? Okay friends, on the way ಹೋಗ್ತಾ ಇದೀವಿ. ಹಾಗೆ ಇಲ್ಲಿ ಬ್ಯಾಕ್ ವಾಟರ್ಗೆ ವಿಸಿಟ್ ಕೊಟ್ಬಿಟ್ಟು ಹೋಗೋಣ. ಮಮ್ಮಿ ನೋಡಿಲ್ಲ ಯಾವತ್ತು, ಅದಕ್ಕೆ ಮಮ್ಮಿಗೂ ತೋರಿಸ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಸೊ ಇಲ್ಲಿಗೆ ನಾನು ನಮ್ಮ ಮದುವೆ ಆಗಿ ಸೆಕೆಂಡ್ ಡೇಗೆ ಹಿಂಗೆ ಸುಮ್ಮನೆ ಸುತ್ತಕ್ಕೆ ಹೋಗ್ತೀವಲ್ಲ ದೇವಸ್ಥಾನಗಳೆಲ್ಲ, ಆವಾಗ ಪುನೀತ್ ಕರ್ಕೊಂಬಂದಿದ್ರು ಬ್ಯಾಕ್ ವಾಟರ್ಗೆ. ಸೊ ಬ್ಯಾಕ್ ವಾಟರ್ ಜೊತೆ ನನಗೂ ಹಾಗೂ ಪುನೀತ್ಗೂ ತುಂಬ ಮೆಮರೀಸ್ ಇದೆ ಅಂತಲೇ ಹೇಳ್ಬೋದು. ಸ್ವಲ್ಪ ಹಿಸ್ಟ್ರಿ ಹೇಳ್ತಾರೆ ಇವಾಗ ನಮಗೆ ಪುನೀತ್, ಹೇಳ್ರಿ.
10 ಗಂಟೆ ಆಗೇ ಹೋಯ್ತು ಹಂಗ ದೇವಸ್ಥಾನಕ್ಕೆ 11 ಗಂಟೆ ಆಗುತ್ತೆ, ಟೈಮ್ ಆಗೋಗುತ್ತೆ ನಮ್ಗೆ ಇವತ್ತು.
ಅದೆಲ್ಲರಿಗೂ ಗೊತ್ತಿರೋದೆ. ಆಕ್ಚುಲಿ SM Krishnan period ವರ್ಗು ಈ ದೇವಸ್ಥಾನ ತುಂಬಾ ಜನಕ್ಕೆ ಇದೆ ಅಂತ ಗೊತ್ತಿರ್ಲಿಲ್ಲ. ಇಲ್ಲಿರೋ ಅಕ್ಕಪಕ್ಕ ಹಳ್ಳಿವರ್ಗ್ ಬಿಟ್ರೆ ಇದೆಲ್ಲ ನೀರೊಳಗಡೆ ಮುಳುಗೋಗಿತ್ತು. ಬಟ್ ಆಮೇಲೆ ಯಾವಾಗ ಫಸ್ಟ್ ಟೈಮ್ ಅದು SM Krishna ಟೈಮಲ್ಲಿ ಫುಲ್ KRS ಎಲ್ಲ ಖಾಲಿ ಆಗಿ ಎಲ್ಲ ಆದ್ಮೇಲೆ ಈ ದೇವಸ್ಥಾನ ಕಾಣಿಸಿದ್ಮೇಲೆ ಆ ದೇವಸ್ಥಾನ ಪ್ರತಿಯೊಂದಕ್ಕೂ ಹೇಗಿತ್ತು ಅದೇ ತರ ಕಲ್ಲನ್ನ ತಂದು ಮತ್ತೆ ಅದೇ ತರ ಈಚೆಗಡೆ ಹಾಕಿ ಕಟ್ಟಿದ್ದಾರೆ. ಅದೆಲ್ಲರಿಗೂ, ನಂಗೆಲ್ಲ ಇಡೀ ಕರ್ನಾಟಕದವ್ರಿಗೆ ಗೊತ್ತು ಹಿಸ್ಟ್ರಿ.
ಯಾವ ಯಾವ ಯಾರಲ್ಲಿ ಈ ದೇವಸ್ಥಾನ ಕಟ್ಟಿದ್ದು?
ಕಟ್ಟಿದ್ದಲ್ಲ, ಆಲ್ಮೋಸ್ಟ್ ಗೊತ್ತಾಗಿದ್ದು ಆಲ್ಮೋಸ್ಟ್ SM Krishna ಟೈಮಲ್ಲಿ ತುಂಬಾ ಬರಗಾಲ, ಆಗ ನೀರು ತುಂಬಾನೇ, ಆಗ ಮಳೆನೇ ಇರಲಿಲ್ಲ ಒಂದು 4 ವರ್ಷ. ಆ ಟೈಮಲ್ಲಿ ಗೊತ್ತಾಗಿದೆ ಆಕ್ಚುಲಿ ಇದು ನೀರೆಲ್ಲ KRS ಎಲ್ಲ ಖಾಲಿ ಆದ್ಮೇಲೆ ಓಕೆ ಇಲ್ಲಿ ಒಂದು ದೇವಸ್ಥಾನ ಇದೆ ಅಂತ. ಯೂಸಲಿ ಇಲ್ಲಿ ಹಳ್ಳಿಯವ್ರಿಗೆ ಗೊತ್ತಿತ್ತು, ಬಟ್ ತುಂಬಾ ಜನಕ್ಕೆ ಗೊತ್ತಿರ್ಲಿಲ್ಲ ಈ ತರ ದೇವಸ್ಥಾನ ಇದೆ, ಗೋಪಾಲ ಸ್ವಾಮಿ ದೇವಸ್ಥಾನ ಅಂತ.
ಕಗ್ಗ ಮಾಡಿದ್ಯಾ?
ಅಪ್ಪ ಪ್ಲೀಸ್ ನಾನು ಬರ್ಬೇಕು ಇಲ್ಲಿ.
ಬಾ. ಕಾಲೆಲ್ಲ ಗಲೀಜು ಲಕ್ಷಿ, ಥೂ ನೋಡು. ಓ ಯಾಕೆ ಹೋಗ್ತೀಯ ಹಂಗೆಲ್ಲ?
ನಂಗೆ ಇಷ್ಟ.
ಏಯ್ ಏ ಹುಡುಗಿ
ರೆಕಾರ್ಡ್ ಮಾಡಬೇಡ. ನಮ್ಮ ನಮ್ಮ
ಹೇಳ್
ಏ ಜಾನ್ವಿ, ಅವೆಲ್ಲ ಇಷ್ಟೇ ಎಲ್ಲ ಸುಮ್ನಿರು,
ಅಲ್ಲ ಅಲ್ಲ,
ಇಷ್ಟು ಎಲ್ಲ ಸರಿ ಆಯ್ತು. ಒಂದು ಏನೋ ಒಂದು ಕತೆ ಕತೆ ಕತೆ
ಅವೆಲ್ಲ ನಂಬಲ್ಲ.
ನಮ್ಮಂತರ ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಅದ್ರ ಬಗ್ಗೆ ನಾನಾ ತರ ಹೇಳ್ತಾರೆ.
ಸರಿ. ಹಾ ಹೇಳ್.
ನಾವ್ ಹೇಳೋದು ಸುಮ್ನೆ ಏನೋ ಯಾರೋ ಯಾರೋ ಹೇಳಿದ್ದು ನಾವ್ ಹೇಳ್ತಾ ಇರೋದು ಅಷ್ಟೇ. ನಾವು ಕಲ್ಪನೆ ಮಾಡ್ಕೊಂಡು ಹೇಳ್ತಾ ಇಲ್ಲ ಅದನ್ನ.
ಓಕೆ ಹೇಳು. ಹಾ
ಜನಗಳು ಹೇಳಿರೋದು ನಾವ್ ಹೇಳ್ತಾ ಇರೋದು. ಅಂದ್ರೆ ಯಾವ್ದೋ ಒಂದು ಕಾಲ,
ಅಮ್ಮ ಬಿದ್ದೋಗತ್ತೆ.
ಹಾ
ಒಂದು 35 ವರ್ಷ ನಾನ್ ಕಂಡಂಗೆ,
ಹಾ
35 ಬಾಂಬೆ ಇದ್ದ ಪ್ರಶ್ನೆ 35 ವರ್ಷ.
ಅಮ್ಮ ಬಿದ್ದೋಗತ್ತೆ, ಚೆನ್ನಾಗಿ
ಆ 35 ವರ್ಷದ ಹಿಂದೆ ಅದು
ಇರೋ.
ಇಟ್ಕೊತೀನಿ ಇದು.
ಒಂದು ಲಾರಿ ಹಾವಿನ ಮೇಲೆ ಬಿಟ್ಬಿಟ್ರಂತೆ, ಬಿಟ್ಬಿಟ್ನಂತೆ ಡ್ರೈವರು.
ಹಾ ಹಾ
ಅದು ಎರಡು ಹಾವುವೇ ಅಲ್ಲಿ ಸ್ಪಾಟ ಸತ್ತೋಗ್ಬಿಟ್ವಂತೆ.
ಬಾ ಅಪ್ಪ, ಇಲ್ಲಿ ನೋಡು
ಹಾ
ಆಗ ಸತ್ತೋದಾಗ ಅವನು ಲಾರಿ ಬಿಟ್ಬಿಟ್ನಲ್ಲ,
ಹೆಂಗಿದೆ.
ಹಾ
ಇಳಿದ್ ನೋಡಿ ಅವನು ತುಂಬಾ ನೀರು ಎಲ್ಲ ಬಿಟ್ನಂತೆ, ಸತ್ತೋಗ್ಬಿಟ್ವಂತಲ್ಲ.
ಹೂಗಳೆಲ್ಲ.
ಹಾ
ಅವನು ಲಾರಿ ಮುಂದಕ್ಕೆ ಬಂದ್ಮೇಲೆ ಅವನು ಸತ್ತೋಗ್ಬಿಟ್ನಂತೆ.
ಹಾ
ಒಂದು ಸ್ವಲ್ಪ ಒಂದು ಅರ್ಧ ಕಿಲೋಮೀಟರ್ ಹೋಗ್ಲಿಲ್ವಂತ ಅವನು.
ಹಾ ಹಾ
ಅವನು ಅಲ್ಲೇ ಸ್ಪಾಟ್ ಔಟು. ಆವಾಗ ಅದು ಎಲೆ ಮೇಲೆ, ಅವಾಗ ಅವರೆಕಾಯಿ ಕಾಲ ಜಾಸ್ತಿ ಇತ್ತು, ಅವರೆಕಾಯಿ.
ಹಾ ಹ್ಮ್
ಅವಾಗ ಅವರೆಕಾಯಿ ಗಿಡದ ಮೇಲೆ ಅವಾಗ ನೋಡಿದ್ ನಾವು, ಗಿಡದ ಮೇಲೆ ಆ ಎಲೆ ಹಾವು ಹೆಂಗೆ ಸತ್ತೈತೆ ಅದೇ ತರ ನಕ್ಷೆ ಆ ಎಲೆ ಮೇಲೆ ಐತೆ.
ಹಾ ಹಾ
ಇವತ್ತು ನೋಡು, ಯಾವ ಎಲೆನಾರು ಕಿತ್ಕೊಂಡು ನೋಡಿ, ಯಾವ ಎಲೆ ಅಂತಂದ್ರೆ
ಹ್ಮ್
ಮೆಂತ್ಯ ಸೊಪ್ಪಿನ ಮೇಲೆ ಇರ್ತದೆ.
ಅಲ್ಲಲ್ಲ, ಈಗ ನಾವು ಸಸ್ಯಾಹಾರಿ ತಿಂತೀವಲ್ಲ ಅದ್ರ ಮೇಲೆ ಜಾಸ್ತಿ ಇರ್ತದೆ.
ಹಾ
ಏ ಅದೇನ್ ಇಷ್ಟೇ ಎಲ್ಲ ಅದು ಯಕ್ಷ ಗೊತ್ತ. ಇನ್ನು ಟೊಮೊಟೊ ಗಿಡ ಮತ್ತೆ ಇದು ಬೆಲ್ಲ ಒಂದೊಂದ್ ತರ ಬರುತ್ತಲ್ಲ, ಆದ್ರೆ ವೈಟ್ ಕಲರ್ ಅಲ್ಲಿ ಯಾವ ತರ ಬರ್ತಾವ ಅವು.
ಅಲ್ಲಲ್ಲ, ನಾವು ತಿನ್ನಂತ ಸಸ್ಯಾಹಾರಿ.
ಹಾ
ಹೌದು, ಅದು ಆಗಿರೋದು ನಿಜನೇ ಹಂಗೆ.
ಅಲ್ಲ, ಅವಾಗ 35 ವರ್ಷ ಅಂತಲ್ಲ, ಅದು ಮಾಮೂಲಿ, ಅದು ಅವಾಗಿದೆಲ್ಲ ಹಂಗೆ ಇರ್ತಾವ.
ಇಲ್ಲ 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 ಇಲ್ಲ, 30-35 ವರ್ಷದ ಹಿಂದೆ ಅದು ಆಗಿರೋದು ನಮಗೆ.
ಹ್ಮ್
ಅದು ಹೊಸ ಕತೆ ಅವಾಗ. ನೋಡಿ, ಈ ತರ ಎಲ್ಲ ಬಂದವೆ, ಈ ತರ ಹಾವಿನ ಮೇಲೆ ಒಬ್ಬ ಹೊಡೆದ್ಬಿಟ್ಟು ಅವನು ಸತ್ತೋಗ್ಬಿಟ್ನಂತೆ, ಈ ತರ ಎಲ್ಲ ಬಂದೈತೆ ನೋಡು ಅಂತ ಎಲೆ ಮೇಲೆ ಎಲೆ ಕಿತ್ಕೊಂಡು ತೋರಿಸ್ತಿದ್ರು.
ಹಂಗೆ ಮೊದ್ಲಿದ್ದು ಮೆಂತ್ಯ ಸೊಪ್ಪಿನ ಎಲೆನೇ ತಿಂತಿದ್ದಿಲ್ಲ ಸರ್. ಮೆಂತ್ಯ ಸೊಪ್ಪಿನ ಎಲೆ ಸೈಡ್ ಕಿತ್ತಾಕರು ಬಾಂಬೆಲಿ.
ಹಾ, ಇದಾಕ.
ಹೌದಾ?
ಹೌದು,
ಅಲ್ಲ, ಅದು ತುಂಬಾ ಎಲೆಗಳು ಈಗ ಟೊಮೊಟೊದ್ದು ಇದ್ರ ಮೇಲೂ ಬರ್ತವೆ, ತೋರಿಸ್ತೀನಿ. ಟೊಮೊಟೊದಲ್ಲಿ ಜಾಸ್ತಿ ಬರ್ತವೆ ವೈಟ್ ವೈಟ್ ಕಲರ್ ಗೆ.
ಕರೆಕ್ಟು. ಇದು ಹಾವೇ, ಅದು ಸತ್ತಿರೋದು ಹಾವು, ಅದ್ರದ್ದು ಒಂದು ಶಾಪ. ಅವಾಗ ಅದು ಲಾರಿ ಮೇಲೆ
ಹ್ಮ್
ತರಕಾರಿ ಲೋಡ್ ಅಂತ ಅದು ಇದ್ದಿದ್ದು.
ಹಾ ಹಾ
ಅದೇನೋ ಒಟ್ಟಿನಲ್ಲಿ ಶಾಪ. ಅವತ್ತಿನ ದಿವಸ ಯಾರೋ ಈ ತರ ಜನಗಳು ಹೇಳ್ತಾ ಇದ್ರು. 35 ವರ್ಷದ ಹಿಂದೆ ನಡೆದಿರೋ ಕತೆ ಇದು. ಅವಾಗ್ಲಿಂದ ಇವತ್ತವರೆಗೂ ಹಂಗೆ ಐತೆ, ಆ ನಕ್ಷೆ ಹೋಗೇ ಇಲ್ಲ.
ನಾನು ಇದು ಅಬ್ಸರ್ವ್ ಮಾಡಿಲ್ಲ ಕಣ್ಣು, ನಾನು ನೆಕ್ಸ್ಟ್ ಟೈಮ್ ಅಬ್ಸರ್ವ್ ಮಾಡ್ತೀನಿ.
ನಿಂಗೆ ಯಾವ್ದಾರು ಒಂದ್ ಟಮೋಟೆ ಇರ್ತಾವ ನೋಡಿಲ್ಲಿ, ಅದ್ರ ಮೇಲೆ ನೋಡು.
ಹ್ಮ್
ಅಂದ್ರೆ ಇದಕ್ಕೆ ಅಲ್ಲ, ನಂಗೆ ಗೊತ್ತಿಲ್ಲ ಅದು ಈ ತರ ಎಲ್ಲ ಮಾಮೂಲಿ ಅದು ಗಿಡಗಳಿಗೆ ಆ ತರ ಬರುತ್ತೆ.
ಹ್ಮ್
ಅದು ಒಂದ್ ಸ್ವಲ್ಪ ಹುಳ ಬಂದಾಗ ಬರುತ್ತೆ.
ಬರುತ್ತೆ ಅಂದ್ರೆ ಈಗ ನಾವು ಕಂಡಂಗೆ ತೆಂಗಿನಕಾಯಿ ಈಗ ಒಂದು ಒಂದು ಈಗ ನಮ್ಮೂರಲ್ಲಿ ಈಗ ಒಂದು ಪ್ರತಿ ಒಂದು ಊರಲ್ಲೂ ತೆಂಗಿನಕಾಯಿ ಬೆಳೀತಾರೆ, ಕೊಬ್ಬರಿ ಹಾಕ್ತಾರೆ, ಚೆತ್ತಾರೆ, ಮಾಡ್ತಾರೆ.
ಹ್ಮ್
ಹಿಡ್ಕೋ ಜಾನ್ವಿ ಅವನ್ನ.
ಹ್ಮ್ ಹ್ಮ್
ಇದು ಎಷ್ಟು ವರ್ಷದ ಹಿಂದೆ ಇದು ಕಮ್ಮಿ ಅಂದ್ರೆ ಒಂಥರ ಈಗ ಜನಗಳು ನೀನ್ ರೋಗ ಬರ ರೋಗ ಬರ ಅಂತ ಜನಗಳಿಗೆ ಹೇಳೋರು.
ಹ್ಮ್ ಹ್ಮ್
ಆ ಜನಗಳು ಹೇಳಿ ಹೇಳಿ ಲೇ ಜನಕ್ಕೆ ಬರ್ದಲೆ ಮರಕ್ ಬರ್ತದೆ ಇಲ್ಲ ಅಂತ ಜನಗಳು ಒಂದು ಇದು ಮಾಡೋರು. ಅಂದ್ರೆ ಪಬ್ಲಿಕ್ಕಿಗೆಲ್ಲ ಗೊತ್ತಿರೋ ವಿಷಯನೇ ಇದು, ಏನ್ ನಾವು ಹೊಸ್ದಾಗೇನು ಕಟ್ಕೊಂಡು ಹೇಳ್ತಾ ಇಲ್ಲ.
ಹ್ಮ್ ಹ್ಮ್
ಆಮೇಲೆ ಈ ರೀತಿ ನಮ್ಮ ಮಗಳು ಕೇಳಬೇಡಿ, ನಿಮ್ಮ ಅಪ್ಪನಿಗೆ ಇದೆಲ್ಲ ಗೊತ್ತಾ ಅಂತ, ನಿಮಗೆಲ್ಲ ಗೊತ್ತಿರೋ ವಿಷಯನೇ.
ಹ್ಮ್
ಅಂದಾಗ ಮರಕ್ ಬರ್ತದ ಮರಕ್ ಬರ್ತದ ಮರಕ್ ಬರ್ತದ ಅಂದ್ಬಿಟ್ಟು ಆ ತೆಂಗಿನ ಮರಕ್ಕೂ ಜನಗಳೇ ಕಾಯಿಲೆ ತಂದಿತ್ತು. ಯಾಕೆ ಈ ಜನಗಳೇ ಹೇಳ್ತೀರಲ್ಲ ಜನಕ್ಕೆ ಬರ್ದಲ್ಲಿ ಮರಕ್ ಬರ್ತದ ಅಂತ, ಅದಕ್ಕೆ ಮತ್ತೆ ತೆಂಗಿನ ಮರಕ್ಕೆ ಕಾಯಿಲೆ ಬಂದು ಆ ತೆಂಗಿನಕಾಯಿಗೆಲ್ಲ ಒಂಥರ ಕಜ್ಜಿ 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 ತರ ಕಾಯಿಗಳಾಗ್ಬಿಟ್ಟು ಇವತ್ತು ನಮ್ಮ ಕರ್ನಾಟಕದಲ್ಲಿ ಯಾವುದೇ ಒಂದು ಮೂಲೆಗೆ ಹೋದ್ರೂ ಆ ಕಾಯಿಯಲ್ಲಿ ಹಂಗೆ ಇರೋದು.
ಹಾ ಹಾ ಹ್ಮ್ ಹ್ಮ್
ಕಮ್ಮಿ ಒಂದು 30 ವರ್ಷದ ಹಿಂದೆ ಆ ಥರ ಇತ್ತಿಲ್ಲ, ಒಂದು 25-30 ವರ್ಷದ ಹಿಂದೆ ತೆಂಗಿನಕಾಯಿ ಇತ್ತಿಲ್ಲ.
ಹ್ಮ್
ತೆಂಗಿನ ಫಲ ತುಂಬಿ ತುಳ್ಕಾಡೋದು ಒಂದೊಂದು ಮರದಲ್ಲಿ ನೋಡಕ್ಕೆ ಆನಂದವಾಗೋದು.
ಹ್ಮ್ ಹ್ಮ್
ಪ್ರತಿ ಒಂದು ಮನೆ ಮುಂದಲ್ಲೂ ತೆಂಗಿನಕಾಯಿ ಕಿಡೋಕೆ ಹೋದ್ರೆ ಬೆಳಿಗ್ಗೆ ಒಂದು 8 ಗಂಟೆಗೆ ಹೋದ್ರೆ 6 7 ಗಂಟೆ 8 ಗಂಟೆಗೆ ಹೋದ್ರೆ ಸಾಯಂಕಾಲ 6 ಗಂಟೆಗೆ ಬರೋರು, ಲೋಡ್ ಲೋಡೆ ತುಂಬ್ಕೊಂಬರೋರು.
ಹ್ಮ್
ಇವತ್ತು ಯಾರ ಮುಂದೆ ಮನೆ ಮುಂದೆ ಲೋಡ್ ಐತೆ?
ಹ್ಮ್
ಎಲ್ಲ ಹಿಂಗೆ ಸ್ವಲ್ಪ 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 ಅವು ಕಾಯಿ ಚೆನ್ನಾಗಿಲ್ಲ, ಸಣ್ಣ ಪುಟ್ಟ ಕಾಯಿ ಬರ್ತವೆ.
ಅಮ್ಮ ನೀರು, ಅಮ್ಮ ನೀರಮ್ಮ.
ಹ್ಮ್ ಕೊಡ್ತೇನೆ.
ಬೇಕಾದ್ರೆ ಇಲ್ಲೆಲ್ಲ ಟೊಮೊಟೊ ಗಿಡ ಸಿಕ್ಕರೆ ಬೇಕಾದ್ರೆ ತೋರಿಸ್ತೀನಿ ಬಾ ನಾನು. ಅದ್ ಮಾಮೂಲಿ ಬರ್ತವೆ, ಅದು ಈ ತರದ್ ಅಂತ ಗೊತ್ತಿಲ್ಲ ಒಟ್ನಲ್ಲಿ. ಅವು
ಗೊತ್ತಿಲ್ಲದ ವಿಷಯ ತಿಳ್ಕೊಂಡಿದ್ದೀರಲ್ಲ ಬಿಡಿ ಹೋಗ್ಲಿ,
ಸೈಂಟಿಫಿಕ್ ಆಗಿ ಅವು ಗಿಡಗಳಿಗೆ ಪ್ರತಿಯೊಂದಕ್ಕೂ ಬರ್ತಾ ಆ ತರ ರೋಗಗಳಿಗೆ ಈ ತರ ಇವು ಸತ್ತೋಯ್ತ ಅಂತ ಅಂತಲ್ಲ, ಅದು ನಾರ್ಮಲ್ ಆಗಿ ಬರುತ್ತೆ ಆ ಥರದ್ದು.
ಅದೇ ಜನಗಳಿಗೆಲ್ಲ ಗೊತ್ತಿರೋ ವಿಷಯನೇ ಇದು.
ಓಕೆ ಫ್ರೆಂಡ್ಸ್, ಬನ್ನಿ ಹೋಗೋಣ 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 ಹೋಗೋಣ. ಎಷ್ಟೊಂದು ಕತೆಗಳೈತೆ ಮಮ್ಮಿ, ನಿನಗೆ ಯಾವ್ದು ಕತೆ ಗೊತ್ತಿಲ್ವಾ?
ನಂಗೂ ಗೊತ್ತಿದ್ದು.
ಮತ್ತೆ ನೀನ್ ಯಾಕೆ ಏನು ಹೇಳೋದೇ ಇಲ್ವಲ್ಲ?
ಕಟ್ಟಕ್ಕೆ ಮಾತ್ರ ಇಟ್ಟಿಗೆ. ನೀವು ಮನೆ ಕಟ್ಬೇಕು ಪ್ರಯತ್ನ ಪಟ್ಟರು ಆಗ್ತಿಲ್ಲ ಅಂದ್ರೆ, ಮನೆ ತಗೋಬೇಕು ಅಂದ್ರೆ, ಸೈಟ್ ತಗೋಬೇಕು ಅಂದ್ರೆ, ಜಮೀನು ತಗೋಬೇಕು ಅಂದ್ರೆ ಕಿತ್ಕೊಳ್ಳಿ ಬಾಳೆಹಣ್ಣು.
ಬಾಳೆಹಣ್ಣು ಚೆನ್ನಾಗಿರಬೇಕು, ಅವು ಬೇಡ.
ಹಣ್ಣಾಗಿದೆ ತಿನ್ನಕ್ಕೆ.
ಪಾಪುಗ.
ಮನೆ ತಗೋಬೇಕು ಅಂದ್ರೆ, ಸೈಟ್ ತಗೋಬೇಕು ಅಂದ್ರೆ, ಜಮೀನು ತಗೋಬೇಕು ಅಂದ್ರೆ, ಇಲ್ಲ ಮಾರಾಟ ಮಾಡಬೇಕು ಅಂದ್ರೆ, ಭೂಮಿ ವಿಚಾರ ಕೇಸ್ ನಡೀತಾ ಇದ್ರೆ, ಹಾಗೆ ಮಕ್ಕಳು ವಿದ್ಯಾಭ್ಯಾಸಕ್ಕೆ, ಕೆಲಸದ ಬಗ್ಗೆ, ಬಿಸ್ನೆಸ್ಗೆ, ಆರೋಗ್ಯ ಬಗ್ಗೆ, ಮದುವೆ ವಿಚಾರಕ್ಕೆ, ಮಕ್ಕಳ ಸಂತಾನಕ್ಕೆ, ಪ್ರತಿಯೊಂದು ಯಾವುದೇ ಕೆಲಸ ಕಾರ್ಯ ಆಗ್ಬೇಕಾಗಲಿ, ಏನೇ ಸಮಸ್ಯೆಗಳಿಗೆ ಪರಿಹಾರ ಆಗ್ಬೇಕಾಗಲಿ ಇಲ್ಲಿ ಮಣ್ಣಿಂದಲೇ ಪ್ರಸಿದ್ಧಿ ಆಗಿರೋದು. ಯಾಕೆಂದ್ರೆ ಇಷ್ಟು ಹಂದಿ ಅವತಾರ ತಾಳಿ ಹಂದಿಗೆ ಭೂದೆ ವರಹ ಅಂತ ಹೇಳ್ತಾರೆ. ಭೂದೇವಿನ ಕಾಪಾಡ್ಕೊಂಡು ತನ್ನ ತೊಡೆ ಮೇಲೆ ಕೂರ್ಸ್ಕೊಂಡು ಹೆಸರುವಂತ ಕ್ಷೇತ್ರ, ಅದಕ್ಕೆ ಭೂ ವರಹನಾಥ ಸ್ವಾಮಿ ಅಂತ ಹೇಳ್ತಾರೆ ಹೆಸರು ಬಂದಿರೋದು. ಆದ್ರಿಂದ ದೇವಸ್ಥಾನ ಬಲಭಾಗದಲ್ಲಿ ಭೂದೇವಿ ವರಾಹ ಸ್ವಾಮಿ ಹೆಸರು ಹೇಳ್ಕೊಂಡು 3 ಅಡಿ ಮಣ್ಣು ತಗೊಳ್ಳಿ ನಿಮ್ಮ ಕೈನಲ್ಲಿ. 3 ಅಡಿ ಮಣ್ಣು ತಗೊಂಡು 3, 5, 9, 11 ಎಷ್ಟಾಗುತ್ತೋ ಅಷ್ಟು ರೌಂಡು ಪ್ರದಕ್ಷಿಣೆ ಹಾಕಿ. ಪ್ರದಕ್ಷಿಣೆ ಆದಮೇಲೆ ಈಚೆ ಬಾಗಿಸಿಟ್ಟವರ ಕಾಯಿ ಹೊಡೆಯೋಕ್ಕೆ, ಒಳಗಡೆ ಕಾಯಿ ಹೊಡೆ ಎಲ್ಲ ಅಂಟಾಗುತ್ತೆ ಅಂತ ಎರಡು ಕಾಯಿ ಜೋಡಿಕಾಯಿ ಪೂಜೆ, ಎರಡು ಕಾಯಿ ಹೊಡ್ಕೊಂಡು ಅಲ್ಲಿ ಕೌಂಟ್ರಲ್ಲಿ ಟ್ರೀಟ್ ತೊಗೊಂಡಾಗ ಇಟ್ಟಿಗೆ ಮಣ್ಣು ಪೂಜೆಗೆ ನಿಮ್ಮ ಹೆಸರು ಅರ್ಚನೆ ಮಾಡಿ ಸಂಕಲ್ಪ ಮಾಡಿಕೊಡ್ತಾರೆ. ಆವಾಗ ನಿಮ್ಮ ಮಣ್ಣಲ್ಲಿ ನಿಮ್ಗೆ ಏನು ಕೆಲಸ ಕಾರ್ಯಗಳಾಗಬೇಕು, ಏನು ಸಮಸ್ಯೆಗಳಿಗೆ ಪರಿಹಾರ ಆಗಬೇಕು ಅದನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಇಟ್ಟಿಗೆನ ಪೂಜೆ ಆದಮೇಲೆ ಒಂದಿನ ದೇವಸ್ಥಾನಕ್ಕೆ ಇಟ್ಟು ಒಂದಿನ ತಗೊಂಡೋಗಿ ದೇವ್ರ ಮೇಲೆ ಇಟ್ಟು ಪೂಜೆ ಮಾಡ್ತಾರೆ. ನೀವು ಕೆಲಸ ಸ್ಟಾರ್ಟ್ ಮಾಡೋವರೆಗೂ. ಸ್ಟಾರ್ಟ್ ಮಾಡ್ಬೇಕಾದ್ರೆ ಈಶಾನ್ಯ ಮೇಲೆ ದೇವಮೂಲೆಗೆ ಮೊದಲನೇ ಇಟ್ಟಿನ ಸೇರಿಸಿ ಕಟ್ಟಿಸಿ, ಮಣ್ಣನ್ನು ಬಿಳಿ ಬಟ್ಟೆನ ತೊಳೆದು ಅರ್ಶಿನ ಬಟ್ಟೆ ಮಾಡಿ ಕವರಿನ ಅದಕ್ಕೆ ಹಾಕಿ ಕಟ್ಟಿ ಫ್ರೀ ಫೋಟೋ ಕೊಡ್ತಾ ಇಸ್ಕೊಳ್ಳಿ. ಆ ಫೋಟೋ ಸಮೇತ ನಿಮ್ಮ ದೇವ್ರ ಮೇಲೆ ಇಟ್ಟು ಪೂಜೆ ಮಾಡ್ತಾ ಇರಬೇಕು. ನೀವು ಅನ್ಕೊಂಡಿದ್ದು ಕೇಳ್ಕೊಂಡಿದ್ದು ಒಳ್ಳೇದಾಗೋರ್ವೆ. ಆದಮೇಲೆ ಮನೆ ಹತ್ರ ತುಳಸಿ ಕಟ್ಟೆ ಇದ್ರೆ ಹಾಕೊಬೇಕು, ಇಲ್ಲ ನಿಮ್ಮ ಸ್ವಂತ ಸೈಟು ಜಮೀನು ಇದ್ರೆ ಹಾಕ್ಬಿಟ್ಟು ಮತ್ತೆ ಬಂದಿಲ್ಲ ಹರಕೆ ತೀರ್ಸ್ಕೊಂಡು ಪೂಜೆ ಮಾಡಿಸ್ಕೊಂಡು ಹೋಗೋದು. ಹರಕೆ ಅಂದರೆ ಪ್ರತಿದಿನ ಎನಿ ಟೈಮ್ ಅಂದಾನ ಇದೆ. 10 ಗಂಟೆ ಸ್ಟಾರ್ಟ್ ಆದರೆ 7 ಗಂಟೆ ತನಕ. ಆ ಅಂದಾನಕ್ಕೆ ಏನಾದ್ರು ಅಕ್ಕಿ, ಬೇಳೆ, ಬೆಲ್ಲ, ತರಕಾರಿ ಈ ಥರ ಏನಾದ್ರು ಕೊಡ್ಬೋದು, ಇಲ್ಲ ಉಂಡಿ ಹಾಕ್ತೀವಿ ಉಂಡಿ ಹಾಕ್ಬೋದು. ಆ ರೀತಿ. ಇದು ನಿಮಗೆ ಬಾಳೆಹಣ್ಣು ಚಿಪ್ ಏನಾದರೂ ಬೇಕಾ? ಇಲ್ಲ ಚಿಪ್ ಕೊಡ್ತೀನಿ.
ಚಿಪ್ಪು.
ಬುಟ್ಟಿಗೆ ಹಾಕೊಡ್ಲಾ?
ಎರಡು ಕೊಡಿ.
2 ಸರ್.
ಓಕೆ ಫ್ರೆಂಡ್ಸು, ಇವ್ರ ಹತ್ರ ಕೇಳಿಸ್ಕೊಂಡ್ರಲ್ಲ, ಲೈಕ್ ಸ್ವಲ್ಪ ತುಂಬ ಡೀಟೇಲಾಗಿ ಹೇಳಿದ್ರು ಏನು ಹೇಗೆ ಅಂತ ಎಲ್ಲ. ಸೊ ನಾವು ಕೂಡ ಅಷ್ಟೇ ಇಟ್ಟಿಗೆ ತೊಗೊಂಡ್ವಿ ಮತ್ತು ಮಣ್ಣು ತೊಗೊಂಡ್ವಿ. ಆ್ಯಕ್ಚುಲಿ ಇಟ್ಟಿಗೆ ಯಾವಾಗ ತೊಗೋಬೇಕು ಅಂದರೆ ನಮಗೆ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಯಿತು. ಬಟ್ ಸರಿ ತೊಗೊಂಬಿಟ್ವಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ವಾಪಸ್ ರಿಟರ್ನ್ ಮಾಡೋದು ಬೇಡ, ಪೂಜೆ ಮಾಡಿಸ್ಕೊಂಡೇ ಬಿಡೋಣ ಅಂತ ಹೇಳ್ಬಿಟ್ಟು ಮಾಡಿಸ್ಕೊಂಡ್ವಿ. ಬಟ್ ಇಟ್ಟಿಗೆ ನೀವು ಯಾವಾಗ ತೊಗೋಬೇಕು ಅಂದರೆ ಫೌಂಡೇಶನ್ ಅಂತ ಏನೋ ಫೌಂಡೇಶನ್ ಅಂತ ಹಾಕ್ತಿರಲ್ಲ, ಫೌಂಡೇಶನ್ ಹಾಕಿದ್ಮೇಲೆ ಇಟ್ಟಿಗೆ ತೊಗೋಬೇಕಂತೆ. ಬಟ್ ನಮಗೆ ಗೊತ್ತಿರಲಿಲ್ಲ, ನಾವು ಇನ್ನೂ ಆ ಥರ ಏನೂ ಸ್ಟಾರ್ಟ್ ಮಾಡಿಲ್ಲ. ಬಟ್ ಸ್ಟಿಲ್ ಓಕೆ ತೊಗೊಂಬಿಟ್ವಲ್ಲ, ಮನೇಲಿ ಇಟ್ಕೊಂಡು ಪೂಜೆ ಮಾಡಿದ್ರು ಏನೂ ಆಗಲ್ಲ ಅಂತ ಹೇಳ್ಬಿಟ್ಟು ಮನೇಲಿ ಇಟ್ಕೊಂಡು ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಸರಿ ತೊಗೊಂಡ್ವಿ. ಇಟ್ಟಿಗೆ ಹಾಗೂ ಮಣ್ಣು ಎರಡು ತೊಗೊಂಡ್ವಿ. ನೀವು ಕೂಡ ಅಷ್ಟೇ ಹೋದಾಗ ನಿಮಗೂ ಏನಾದರೂ ಮನೆ ಕಟ್ಟುವಂಥ ಪ್ಲ್ಯಾನ್ ಇದ್ದರೆ ಅಥವಾ ಮನೆ ತಗೊಳ್ಳುವಂಥ ಪ್ಲ್ಯಾನ್ ಇದ್ದರೆ ಇಟ್ಟಿಗೆ ಮಣ್ಣು ಎರಡೂ ತಗೊಳ್ಳಿ. ನಮಗೂ ನೋಡೋಣ, ದೇವರ ಆಶೀರ್ವಾದ. ನಾವು ಅಂದ್ಕೊಂಡಿರೋದು ಪ್ರಾಬ್ಲಿ ಒಂದು 2 years down the line ಬೇಕು, ನಾವು ಮನೆಗೆ ಹೋಗಬೇಕು ನಮ್ಮ ಸ್ವಂತ ಮನೆಗೆ ಅಂತಂದರೆ ಒಂದೆರಡು ವರ್ಷನಾದರೂ ಬೇಕು ಅಂತ. ಆ ದೇವರ ಆಶೀರ್ವಾದನೂ ಸಹ ನಮ್ಮ ಜೊತೆ ಹಾಗೇ ಇರಲಿ. ಆ ದೇವರ ಕೃಪೆ ಇದ್ದರೆ ನಾವು ಕೂಡ ಆದಷ್ಟು ಬೇಗನೆ ಪ್ರತಿಯೊಂದರೂ ಮಾಡಬಹುದು ಅಂತ ಹೇಳಿಬಿಟ್ಟು ಅಲ್ಲಿ ತಗೊಂಡು ದೇವ್ರ ಪೂಜೆ ಮಾಡಿಸ್ಕೊಂಡು ಹೋದ್ವಿ. ಸೊ ಭೂವರ ಸ್ವಾಮಿ ತುಂಬಾ ಜಾಸ್ತಿ ಸ್ಟ್ರಾಂಗ್ ಅಂತ ಹೇಳ್ತಾರೆ. ಈ ಥರ ನೀವು ಜಾಗ ತಗೋಬೇಕು ಅಥವಾ ಮನೆ ತಗೋಬೇಕು ಅಂತಂದರೆ ತುಂಬಾ ಅಂದರೆ ನಂಬಿಕೆ ಇದೆ, ಇಲ್ಲಿಂದ ನಾವು ಮಣ್ಣು ಇಟ್ಟಿಗೆ ಎಲ್ಲ ತೊಗೊಂಡೋದ್ರೆ ಆದಷ್ಟು ಬೇಗನೆ ನಮ್ಮ ಕೆಲಸ ಆಗುತ್ತೆ ಅಂತ. ಸೊ ನಾವು ಕೂಡ ಅದೇ ನಂಬಿಕೆಯಲ್ಲಿ ತೊಗೊಂಬಂದಿದ್ದೀವಿ. ಬಟ್ ಏನೇ ಕೆಲಸ ಆದರೂ ಆದಷ್ಟು ನನ್ನ ಜೊತೆ ಶೇರ್ ಮಾಡಿಕೊಂಡೇ ಮಾಡ್ಕೋತೀವಿ. ಸೊ ವೆಯ್ಟ್ ಮಾಡ್ತಾಯಿರಿ. ಆ್ಯಕ್ಚುಲಿ ತುಂಬ ಜನ ಕೇಳ್ತಾಯಿದ್ರು ನನಗೆ, ಏನಾಯಿತು ಸುಪ್ರಿಯಾ ಹೊಸ ಮನೆ ತೊಗೋಬೇಕು ಅಂತ ಅನ್ಕೊತಿದ್ರಲ್ಲ, ಸ್ವಂತ ಮನೆ ತೊಗೋಬೇಕು ಅಂತ, ಸೊ ಅದ್ರದ್ದು ಏನಾಯಿತು ಅಂತ. ಏನಪ್ಪ ಅಂದರೆ ಯಾವುದೂ ರಾತ್ರೋರಾತ್ರಿ ಏನೂ ಆಗೋದಿಲ್ಲ, ಎವ್ರಿಥಿಂಗ್ ಟೇಕ್ಸ್ ಟೈಮ್ ಅಂತ ಹೇಳ್ತಾರಲ್ಲ, ಸೊ ಇದಕ್ಕೂ ಕೂಡ ಒಂದು ಸ್ವಲ್ಪ ಟೈಮ್ ಬೇಕಾಗುತ್ತೆ. ನಮ್ಮ ಟೈಮ್ ಬಂದಾಗ ನಾವು ಕೂಡ ನಮ್ಮ ಮನೆ ಅಂತ ಹೋಗ್ಬೋದು. ಸೊ ಅಲ್ಲಿ ತನಕ ವೆಯ್ಟ್ ಮಾಡ್ತಾ ಇರಬೇಕು ಅಷ್ಟೇ.
ನೋಡಿ ಫ್ರೆಂಡ್ಸ್, ಲಚ್ಚು ತಿಂಡಿ ತಿನ್ಕೊಂಡು ಬಂದಿದ್ದಾಳೆ. ನಮಗೆ ಇಲ್ಲ ಪಾರ್ಸಲು ತಂದಿಲ್ಲ, ಇಲ್ಲ.
ಇವರು ಬ್ಯಾಕ್ ವಾಟರ್ಸ್ ಹೋಗ್ಬಿಟ್ಟು ಆಟ ಆಡ್ಕೊಂಡು ಗೇಮ್ ಆಡ್ಕೊಂಡು ಬಂದಿದ್ದಾರೆ.
ಬ್ಯಾಕ್ ವಾಟರ್ ಒಳಗಡೆ ಸಹ ಹೋಗ್ಲಿಲ್ಲ. ಅವತ್ತು ಹೆಂಗ್ ಬಂದ್ವಿ ನೋಡು, ಅಲ್ಲಿ ನೋಡ್ಕೊಂಡು ಹಂಗೆ ವಾಪಸ್.
ಏನಕ್ಕೆ ಅವಶ್ಯಕತೆ ಇತ್ತು ಅಲ್ಲಿ ಹೋಗೋದು?
ಇವ್ರು ಅವ್ರ ಜೀಜುಗೆ ಅವ್ರ ಅತ್ತೆಗೆ ಬ್ಯಾಕ್ ವಾಟರ್ ತೋರಿಸ್ಬೇಕಿತ್ತು ಅಂತ.
ಅವಶ್ಯಕತೆ ಇರ್ಲಿಲ್ಲ.
ನಾವು ಕೂಡ ಮೂರು ಮನೆಗೆ ಸಪ್ರೇಟ್ ಸಪ್ರೇಟಾಗಿ ಪೂಜೆ ಸಾಮಾನ ತೊಗೊಂಡು ಇವಾಗ ಪೂಜೆ ಮಾಡ್ಸೋಣ ಅಂತ ಹೋಗ್ತಾ ಇದ್ದೀವಿ. ಮತ್ತು ಇನ್ನೊಂದು ಏನು ಗೊತ್ತಾ, ಪೂಜೆ ಸಾಮಾನು ತೊಗೊಳೋದಕ್ಕೂ ಕೂಡ ಇವಾಗ ಟರ್ನ್ ಅಂದರೆ ಲೈನ್ ಮಾಡಿಬಿಟ್ಟಿದ್ದಾರೆ. ಪ್ರತಿಯೊಂದು ಅಂಗಡಿಯವರು ಒಬ್ಬರು ಟರ್ನ್ ಆದಮೇಲೆ ಇನ್ನೊಬ್ಬರು ಹೋಗ್ಬಿಟ್ಟು ಬರುವಂಥ ಕಾರ್ಗಳು ಅಥವಾ ಬೈಕ್ಗಳನ್ನ ನಿಲ್ಲಿಸಿ ನಿಲ್ಲಿಸಿ ಅವ್ರಿಗೆ ಪೂಜೆ ಸಾಮಾನು ಕೊಡಬೇಕು. ಆ ರೀತಿಯಾಗಿ ಎಲ್ಲ ಕಡೆನೂ ಬರೀ ಕಾಂಪಿಟೇಷನ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇಲ್ಲಿ ದೇವಸ್ಥಾನ ಕೂಡ ಅಷ್ಟೇ, ಇನ್ನೂ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ, ಒಂದು ಸ್ವಲ್ಪ ಇನ್ನೂ ನಡೀತಾ ಇದೆ ಕನ್ಸ್ಟ್ರಕ್ಷನ್ ವರ್ಕ್ ಎಲ್ಲ. ಬಟ್ ತುಂಬ ಚೆನ್ನಾಗಿದೆ. ಒಳಗಡೆ ದೇವರಂತೂ ಎಷ್ಟು ಚೆನ್ನಾಗಿ ಕಾಣುತ್ತೆ ಗೊತ್ತಾ, ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೆ ದೇವ್ರನ್ನ. ತುಂಬಾ ಖುಷಿ ಆಯಿತು ನಮಗೆ, ಮತ್ತು ಒಂಥರ ನೆಮ್ಮದಿ ಫೀಲ್ ಆಯಿತು ಅಂತಲೇ ಹೇಳ್ಬೋದು ದೇವಸ್ಥಾನಕ್ಕೆ ಹೋಗಿ. ಅದರಲ್ಲೂ ಫುಲ್ ಕಂಪ್ಲೀಟ್ ಫ್ಯಾಮ್ಲಿ ಜೊತೆ ಹೋಗಿದ್ವಿ. ನಂದು ಒಬ್ಬಳು ಮಿಸ್ಸಿಂಗ್, ಬಟ್ ನಂದು ಜೊತೆ ಕೂಡ ಇನ್ನೊಂದು ಸತಿ ಹೋಗೋಣ ಅಂತ ಅಂದ್ಕೊಂಡ್ವಿ. Because ಅವಳು ತುಂಬ ಆಸೆ ಆಯಿತು ಭೂವರ ಸ್ವಾಮಿ ಟೆಂಪಲ್ಗೆ ಬರಬೇಕು ಅಂತ, ಆಗಲಿಲ್ಲ. ನೆಕ್ಸ್ಟ್ ಟೈಮ್ ಡೆಫಿನೆಟ್ಲಿ ಹೋಗೋಣ ಅಂತ ಅಂದ್ಕೊಂಡ್ವಿ. ಆ್ಯಂಡ್ ಅವತ್ತು ವೀಕೆಂಡ್ ಬೇರೆ ಇದ್ದಿದ್ದರಿಂದ ಒಂದು ಸ್ವಲ್ಪ ರಶ್ ಕೂಡ ಇತ್ತು. ಮತ್ತು ನಾವು ಬ್ರೇಕ್ಫಾಸ್ಟ್ ಬೇರೆ ಮಾಡ್ಕೊಂಡು ಬಂದಿರಲಿಲ್ಲ. ಲಚ್ಚು ಅರುಣ್ ಅವರು ಬಂದಿದ್ದ ಕಾರಲ್ಲಿ ಅವರು ಮುಂಚೆನೇ ಬಂದು ಅಲ್ಲೊಂದು ಅಂಗಡೀಲಿ ಹೋಟ್ಲಲ್ಲಿ ಸಿಕ್ತಂತೆ ಅವ್ರಿಗೆ. ನಾವು ಬ್ಯಾಕ್ ವಾಟರ್ ಕಡೆಗೆ ಹೋಗ್ಬಿಟ್ಟು ನಮಗೇನು ತಿನ್ನೋಕ್ಕೂ ಸಹ ಸಿಗಲಿಲ್ಲ. ಮಕ್ಕಳು ಕೂಡ ಪಾಪ ಹಸ್ಕೊಂಡಿದ್ದು, ಅವ್ರಿಗೂ ಏನೂ ತಿನ್ಸೋಕ್ಕಾಗಿರಲಿಲ್ಲ. ನಾವು ಪುನೀತ್ ಅಲ್ಲೆಲ್ಲೋ ಒಂದು ಕಡೆ ಈ ಥರ ಹಳ್ಳಿ ಇದರಲ್ಲಿ ಒಬ್ಬರು ತುಂಬ ಚೆನ್ನಾಗಿ ಇಡ್ಲಿ ಮಾಡ್ತಾರೆ, ಅವ್ರ ಹೆಸರು ನಂಗೆ ನಿಜ ಮರ್ತೋಯ್ತು. ಅವ್ರು ತುಂಬ ಚೆನ್ನಾಗಿ ಮಾಡ್ತಾರೆ, ಅಲ್ಲಿಗೆ ಹೋಗಿ ತಿನ್ನೋಣ ಅಂತ ಅಂದರು. ಅಲ್ಲಿಗೆ ಹೋದ್ವಿ. ಅಲ್ಲಿ ನೋಡಿದ್ರೆ ಟೋಕನ್ 50-70 ನಂಬರ್ ತನಕ ಟೋಕನಲ್ಲಿ ನಿಂತ್ಕೋಬೇಕು. ಸರಿ ಲೇಟ್ ಆಗಿಬಿಡುತ್ತೆ, ಮುಂದೆ ಎಲ್ಲಾದರೂ ಹೋಟೆಲ್ ಸಿಕ್ಕಿದ್ರೆ ತಿನ್ನೋಣ ಅಂದ್ಕೊಂಡು ಬಂದ್ವಿ. ಯಾವ ಹೋಟ್ಲು ಸಿಗಲಿಲ್ಲ. ಆ್ಯಂಡ್ ಸಿಕ್ಕಿದ ಹೋಟ್ಲಲ್ಲೆಲ್ಲ ಖಾಲಿ ಖಾಲಿ ಅಂತ ಹೇಳಿದ್ರು. ಸರಿ ಆಯಿತು, ಇನ್ನೇನು ಮಾಡೋದು, ಇನ್ನು ದೇವಸ್ಥಾನದಲ್ಲೇ ಪ್ರಸಾದ ಕೊಡ್ತಾರಲ್ಲ ಅಲ್ಲೇ ತಿನ್ಕೊಂಬಿಡೋಣ ಅಂತ ಅಂದ್ಕೊಂಡು ಬಂದ್ವಿ. ಬಟ್ ಅದೇ ಹೇಳ್ತಾರಲ್ಲ, ನಮಗೆ ಎಲ್ಲಾದರೂ ಹಿಂಗೆ ದಾರೀಲಿ ಹೋಗ್ತಾ ಸಿಕ್ಕಿದ್ರೆ ಅಲ್ಲಿ ನಿಲ್ಲಿಸ್ಬಿಟ್ಟು ತಿಂದ್ಬಿಡ್ಬೇಕು. ನಾವು ದುರಾಂಕಾರ ಪಟ್ಕೊಂಡು ಇನ್ನೂ ಮುಂದೆ ಹೋಗ್ಬಿಟ್ಟು ಇನ್ನೂ ಚೆನ್ನಾಗಿರೋದ್ರಲ್ಲಿ ತಿನ್ನೋಣ, ಹಂಗೆ ತಿನ್ನೋಣ, ಹಿಂಗೆ ತಿನ್ನೋಣ ಅಂತ ಅಂದ್ಕೊಂಬರ್ತೀವಿ ನೋಡಿ, ಆವಾಗ ನಿಜ ನಮಗೆ ಊಟ ಸಿಗಲ್ಲ. ಇದು ತುಂಬ ಸತಿ ನಾವು ಎಕ್ಸ್ಪೀರಿಯೆನ್ಸ್ ಮಾಡಿದ್ವಿ. ನಮ್ಮ ಪುನೀತಂಗೂ ಕೂಡ ಹೇಳ್ತೀನಿ, ರೀ ಎಲ್ಲಿ ಸಿಗುತ್ತೋ ಅಲ್ಲಿ ನಿಲ್ಲಿಸ್ಬಿಡಿ ಅಂತ. ಅವ್ರೇನು ಮಾಡ್ತಾರೆ, ನೋಡೋಣ ಮುಂದೆ ಮುಂದೆ ನೋಡೋಣ ಮುಂದೆ ನೋಡೋಣ ಅಂತ ಬರ್ತಾರೆ. ಅಲ್ಲಿ ಕೊನೆಗೆ ನಮಗೆ ಏನೂ ಸಿಗೋದೇ ಇಲ್ಲ.
ಸೊ ಅದಕ್ಕೆ ಯಾವತ್ತೂ ನಮಗೋಸ್ಕರ ಕಾಯ್ಕೊಂಡಿರುವಂಥ ಊಟನ ಬಿಟ್ಟು ಬರಬಾರ್ದು. <laughs> ದೇವರು ನಮಗೆ ಕಲಿಸಿದ ಪಾಠ ಅವತ್ತು. ಆಮೇಲೆ ದೇವಸ್ಥಾನ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ನಮ್ಮ ಊರಿಗೆ ಹೋದ್ವಿ, ಬಾಳಗಂಚಿಗೆ. ಅಲ್ಲೊಂದು ಸ್ವಲ್ಪ ಕೆಲಸ ಇತ್ತು ಅಂತ ಅಲ್ಲಿಗೆ ಹೋದ್ವಿ. ಬಟ್ ಅಲ್ಲಿ ಅವತ್ತು ನಾನೇನು ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ. ಬಟ್ ಈ ಒಂದು ರೆಕಾರ್ಡಿಂಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ತುಂಬ ಟೈಮಿಂದ ವೆಯ್ಟ್ ಮಾಡ್ತಿದ್ದೆ. ಸ್ವಲ್ಪ ದಿವಸ ಮುಂಚೆ ಊರಿಗೆ ಹೋದಾಗ ಈ ಒಂದು ರೆಕಾರ್ಡಿಂಗ್ನ ಮಾಡ್ಕೊಂಡಿದ್ದೆ. ಸೊ ಏನಪ್ಪ ಅಂದರೆ, ಇವ್ರು ಬಂದು ನಂದಿನಿ ಅಂತ ನನ್ನ ಕಸಿನ್. ಸೊ ಅವ್ರು ಬಂದು ನಮ್ಮ ಮಾವನ ಮಗಳು, ಅವರು ಹಾಗೂ ನಮ್ಮ ಮಮ್ಮಿ. ಸೊ ಇವರಿಬ್ಬರು ಮನೆ ಹೆಣ್ಮಕ್ಳಾಗಿ ಅವ್ರಿಗೆ ಇಬ್ರಿಗೂ ಈ ಥರ ತಣಿಗೆ ಮತ್ತು ಚೊಂಬನ್ನ ಕೊಡ್ತಾರೆ. ಕಂಚಿಂದು ತಣಿಗೆ ಮತ್ತು ಒಂದು ಚೊಂಬು ಕೊಡ್ತಾರೆ. ಸೊ ಇದೇಂತ ಕೊಡ್ತಾರೆ ಏನು ಎತ್ತ ಅಂತ ಮುಂದೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಬನ್ನಿ.
ಯಾಕಂಟಿ ಎಲ್ಲಿಗೋದ್ರ ಆಂಟಿ?
ನೋಡ್ಕ ಬರ್ತಾ ಇದೆ ನಿಂಗೆ.
ಹಾಲು ಅನ್ನ.
ಮಗಳಿಗೊಂದ್ ಮಾಡಿದ್ರು ನನ್ಗೊಂದ್ ಮಾಡಿದ್ರು ಒಂದ್ ಮಾಡ್ದೇನ ಅಲ್ವಾ? ನಾನು ಹಳೇದು ಹೊಸ್ದು, ಅವಳಿಗೊಂದ್ ಮಾಡಿದ್ರು ನನ್ಗೊಂದ್ ಮಾಡಿದ್ರು ಅನ್ಬಾರ್ದು ಅಲ್ಲ.
ಇದು ಚೆನ್ನಾಗಿರುತ್ತೆ. ಹೇಳಿ ಆಂಟಿ. ಆಂಟಿ ಯಾಕಂಟಿ, ಯಾಕೆ ಕೊಡೋದು ಹಿಂಗೆ ಹಾಲನ್ನ ತಣಿಗೆಯಲ್ಲಿ?
ಹೆಣ್ಮಕ್ಳು ತವ್ರಿಗೆ ಒಳ್ಳೇದಾಗ್ಲಿ ಅಂತ ಅರಸ್ಬೇಕು ಅವರು.
ಹಾಂ, ಅವರು
ಅರಸ್ಬೇಕು. ನಮ್ಮ ಅಪ್ಪನ ಮನೆ ಹಾಲು ಉಕ್ಕದಂಗೆ ಉಕ್ಲಿ, ನಮ್ಮ ಅಪ್ಪನ ಮನೆ ಚೆನ್ನಾಗಿರ್ಲಿ, ನಾವು ನೂರಾರು ವರ್ಷ ಹೋಗ್ಬೇಕು ಬರಬೇಕು, ನಮ್ಮನ್ನ ಪ್ರೀತಿಯಿಂದ ನೋಡ್ಕೊಳ್ಳಿ ಅಂತ.
ಹಾಂ ಅಂತ.
ಅವರು ಸಂತೋಷವಾಗಿದ್ರೆ ನಾವು ಸಂತೋಷ.
ಸೊ ನೋಡಿದ್ರಲ್ಲ, ಈ ರೀಸನ್ಗೋಸ್ಕರ ಈ ಥರ ತಣಿಗೆ ಮತ್ತು ಚೊಂಬನ್ನ ಕೊಡ್ತಾರೆ. ಇದು ನಮ್ಮೂರ ಕಡೆ ಫಾಲೋ ಮಾಡ್ಕೊಂಬಂದಿರುವಂಥ ಒಂದು ಶಾಸ್ತ್ರ. ಯಾರ್ಯಾರ ಊರ ಕಡೆ ಮಾಡ್ತಾರೋ ಮಾಡಲ್ವೋ ಗೊತ್ತಿಲ್ಲ. ನಿಮ್ಮೂರ ಕಡೆ ಏನಾದರೂ ಮಾಡಿದ್ರೆ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಇವಾಗ ಇದರಲ್ಲಿ ಇವರಿಬ್ರಿಗೂ ಹಾಲನ್ನು ತಿನ್ನಿಸಿ ಅದನ್ನು ಕೊಟ್ಟು ಕಳಿಸ್ತಾರೆ ಜೊತೆಗೆ. ಸೊ ಇದು ಒಂದು ಏನಪ್ಪ ಅಂದರೆ ಪ್ರತಿಯೊಬ್ಬರು ಊರಲ್ಲೂ ಒಂದೊಂದು ಥರ ಡಿಫ್ರೆಂಟ್ ಡಿಫ್ರೆಂಟ್ ಶಾಸ್ತ್ರಗಳು, ಬೇರೆ ಬೇರೆ ಕಲ್ಚರ್ ಎಲ್ಲನೂ ಫಾಲೋ ಮಾಡ್ತಾರೆ. ಒಂಥರ ನೋಡೋಕ್ಕೂ ಚೆನ್ನಾಗಿರುತ್ತೆ. ಮತ್ತು ಇನ್ನೊಂದೇನು ಗೊತ್ತಾ, ನಾವು ನಮ್ಮ ಹಳೆ ಶಾಸ್ತ್ರ, ಹಳೆ ಒಂದು ಆ ಒಂದು ಕಲ್ಚರ್ನ ಇರೋ 100%ಅಲ್ಲಿ ನಾವೊಂದು 70% ಫಾಲೋ ಮಾಡಿದ್ರೆ ನಮ್ಮ ಮಕ್ಕಳು ಒಂದು 50% ಆದರೂ ಫಾಲೋ ಮಾಡ್ತಾರೆ. ಸೊ ಅದಕ್ಕೇ ಆದಷ್ಟು ನಮ್ಮ ಮಕ್ಳುಗಳಿಗೂ ಸಹ ಹೇಳ್ಕೊಡ್ಬೇಕು. ಆ್ಯಂಡ್ ಇವರಿಬ್ಬರು ನೋಡಿ, ನಮ್ಮ ಮಮ್ಮಿ ಮತ್ತು ನಂದಿನಿ ಎಷ್ಟು ಒಂದೇ ಥರ ಫೇಸ್ ಕಟ್ ಇದೆ ಅವ್ರದ್ದು, ಎಷ್ಟು ಒಂದೇ ಥರ ಕಾಣಿಸ್ತಾರೆ ಅಂತ.
ನೀವೀಗ ಇಬ್ರು ಸೇರ್ಕೊಂಡು ಒಂದ್ ತವ್ರಿಗೆ ಹಾಡ್ ಹೇಳ್ಬೇಕು,
ಹಾಂ,
ಹಾಡ್ ಹೇಳ್ಬೇಕು.
ಅದು ಹಾಡಿದೆಲ್ಲ.
ಇಲ್ಲ ಇಲ್ಲ, ಅದು ಈ ಮನೆಗೆ ಇಷ್ಟವಾದದ್ದು ಅಂದ್ರೆ ಅದಕ್ಕೆ ಅರ್ಥ ಸಿಗುವಂಥದ್ದು. ಈಗ ನನ್ನ ತಾಯಿ ನೀವು ಮಗಳು ಆ ತರ ಹಾಡ್ ಹೇಳ್ಬೇಕು.
ನಿಮ್ಮಷ್ಟು ಆಡೋದು ಗೊತ್ತಿಲ್ಲ ಬಿಡು.
ತವರಿನ ಇದ್ರ ಬಗ್ಗೆ ಹೇಳ್ಬೇಕು ನೀವೀಗ.
ಭಾಗ್ಯವಂತರು ಹಾಡಾಡೋವಿ.
ಭಾಗ್ಯವಂತರು.
ಇದ್ರ ಬಗ್ಗೆ ಹಾಲಿನ ಬಗ್ಗೆನೇ ಹೇಳ್ಬೇಕು ಇವಾಗ.
ನೋಡ್ ಲಚ್ಚು, ಯಾವ್ದು ಸರ್ಚ್ ಮಾಡಿ ಯಾವ್ದಾರು ಇದ್ರೆ.
ಹಾಲುಂಡ ತವರಿಗೆ.
ಹಾ
ಹಾಲುಂಡ ತವರನು ಮಗಳೇ ನೆನೆಯೇ.
ನೀವು ಇವ್ರು ಆಡ್ಬೇಕು ಹಂಗಾರೆ.
ಓ ಹ್ಞೂ ಕಣಂಟಿ, ನೀವೇ ಆಡ್ಬೇಕಾಗಿರೋದು.
ಹಾ, ನೀವ್ ಹೇಳ್ಬೇಕು. ನಾನು ಹಾಲನ್ನ ಉಣ್ತಾ ಇದ್ದೀನಿ, ಈ ತವ್ರಿಗೆ ನಾನು ಏನ್ ಬಯಸನಮ್ಮ ಅಂತ ನೀವು ಮೊಮ್ಮನ್ ಕೇಳ್ಕೊಂಡಂಗೆ. ನಾನು ಅದಕ್ಕೆ ಈ ತರ ಹೇಳು ಅಂತ ನಾನು ಹೇಳ್ದಂಗೆ.
ಈ ತರ
ಮೊಬೈಲ್
ಬಾಜಿ
ಗೊತ್ತಿಲ್ಲ. ಓ, ಅದು ಬೇರೆ.
ನಾನು ಈ ಮನೇಲಿ ಹಾಲನ್ನ ಉಣ್ತಾ ಇದ್ದೀನಿ, ಉಂಡಾಯ್ತು ನಂದು. ಈ ತವರಿಗೆ ನಾನು ಏನಂತ ಆಶೀರ್ವಾದ ಮಾಡೋಣ?
ಸಸ್ವ ದೊಡ್ಡಮ್ಮನ್ ಕರೀರಿ, ಅವ್ರ
ವೀಳ್ಯದೆಲೆ ಮೇಲೆ 500 ಅಕ್ಕಿ ಪಟ್ಟಣ ತಡಿ ತಡಿ, 500 500 ರೂಪಾಯಿ ಅಡಿಕೆ ಪಟ್ಟಣ.
ದುಡ್ಡು ಒಂದೊಂದು ರೂಪಾಯಿ ಇಡ್ಬೇಕಂತೆ, ಅದು ಮುಖ್ಯ.
ಹಂಗಲ್ಲ,
ಕಾಯಿನು 500 ರೂಪಾಯಿ ಕಾಯಿನ್ ಇದ್ರೆ ಇಡೀ ಪರವಾಗಿಲ್ಲ. ಬಾಜಿ
ಸಿಂಬ ಈ ಕಡೆ ಬರಮ್ಮ.
ನಮ್ಗೆ ಯಾರು ಗೊತ್ತಾ ಪದ್ಮ, ಎಣ್ಣೆನ್ ಹೇಳಿ, ಎಣ್ಣೆನ್ ಹೇಳೋದು ಒಂದನೇ ಎಣ್ಣೆನ ಅವ್ರು ಹೇಳೋದು ಅದ್ರ ಬಗ್ಗೆ. ಈ ಥರ ಹೆಣ್ಮಕ್ಳಿಗೆ ಹರಿಸ್ಬೇಕು, ಈ ಥರ ಅವರು ಅವ್ರಿಗೆ ಹರಿಸ್ಬೇಕು ಅಂತ.
ಎನ್ಎನ್ಆರ?
ಎಣ್ಣೆನಾರಲ್ಲ, ಎಣ್ಣೆನ್ನ ಅಂತ ಮಾಸ್ಟರ್ ಒಂದೇನು ಹೇಳೋದು. ಇವ್ರಿಗೂ ನಮಗೆಲ್ಲ ಅವರೇ.
ಈಗ ನೀವು ಡ್ಯೂಟಿ ಮಾಡಲೇಬೇಕು ಎಲ್ಲಿದೆ?
ಹಾ, ಮಾಡ್ತಾ ಇದ್ದೀನಿ ಅಂಕಲ್. ಆಗಸ್ಟ್ 19ವರೆಗೂ ಮಾಡಬೇಕು. ಮಾಮೂಲಿ ವೀಕೆಂಡ್ ರಜಾ. ಏನ್ ಹೇಳಿ? ಕಿಟಕಿ ತೆಗಿಯಪ್ಪ.
ಸೊ ಫ್ರೆಂಡ್ಸ್, ಈ ರೀತಿಯಾಗಿ ಮಡ್ಲಕ್ಕಿ ಎಲ್ಲ ತುಂಬಿ ಅವ್ರಿಗೆ ಅರಿಶಿನ ಕುಂಕುಮ ಮಡ್ಲಕ್ಕಿ ಎಲ್ಲನೂ ಕೊಟ್ಟು ಮತ್ತು ಇವಾಗ ಊಟಕ್ಕೆ ಅಂತ ಕೊಡ್ತಾ ಇದ್ದಾರೆ. ಆ್ಯಕ್ಚುಲಿ ನಾವು ಈ ಥರ ಫ್ಯಾಮ್ಲಿ ಎಲ್ಲ ಸೇರೋದೇ ಒಂಥರ ತುಂಬ ಅಪರೂಪ ಅಂತಲೇ ಹೇಳ್ಬೋದು. ಆ್ಯಂಡ್ ಸೇರಿದಾಗ ಎಲ್ಲ ತುಂಬ ಟೈಮಿಂದ ಮಾತಾಡದೇ ಇರುವಂಥ ಕಷ್ಟ ಸುಖಗಳೆಲ್ಲ ಮಾತಾಡ್ಕೊಂಡು ಒಂಥರ ಚೆನ್ನಾಗಿರುತ್ತೆ. ಸೊ ಹೇಳ್ತಾರಲ್ಲ, ಈ ಫ್ರೆಂಡ್ಶಿಪ್ ಟೈಮ್ ಎಷ್ಟು ಇಂಪಾರ್ಟೆಂಟ್, ಎಷ್ಟು ಚೆನ್ನಾಗಿರುತ್ತೋ ನಿಜ ಹೇಳ್ತೀನಿ, ಫ್ಯಾಮ್ಲಿ ಟೈಮ್ ಕೂಡ ಅಷ್ಟೇ ಇಂಪಾರ್ಟೆಂಟ್, ಅಷ್ಟೇ ಚೆನ್ನಾಗಿರುತ್ತೆ.
ಆಂಜನೇಯಗೆ ಸ್ವಾಮಿಗೆ ಎತ್ತಿಗೆ ನಾವು ಮಾಡ್ಲೇಬೇಕಂತ
ಏಕೆ?
ಮಾಡ್ಲೇಬೇಕು.
ಒಳ್ಳೇದಾಯ್ತು.
ಬೊಂಬೆಗೆ ಹೋದ್ಮೇಲೆ ನಾವು ಅದು ರೂಲ್ಸು ಬಂದೇ ಬಂದ್ಬಿಟ್ಟು
ಮನುವಿನ ಆಶೀರ್ವಾದ ತಗೋತಾರೆ ಇವ್ರಿಗೆಲ್ಲ. ಸುಮ್ಮನೆ ನಿನಗೆ ಅನ್ನ ನಿನ್ನ ಪಾದ ಮುಟ್ಟಿ ಆಶೀರ್ವಾದ ತಗೋತಾರೆ. ನಮ್ಮ ಅಪ್ಪನ ಮನೆ ಹಾಲು ಉಕ್ತಂಗೆ ಉಕ್ಲಿ ಅಂತ ಆಶೀರ್ವಾದ ಮಾಡಿ.
ಎಲ್ಲ ಬಂದ್ರ
ಆಂಜನೇಯಗೆ ಎಲ್ಲ ಬರ್ತಾರೆ.
ಹೇಳು, ನೀನ್ ಆಶೀರ್ವಾದ ಮಾಡು, ನಮ್ಮ ಅಪ್ಪನ ಮನೆ ಆನಂದ.
ನೀವು ನಿಮ್ಮ ಕುಟುಂಬದವರು ತುಂಬಾ ಕಷ್ಟದ ಪರಿಸ್ಥಿತಿ, ತುಂಬಾ ಸಾಕು.
ಇವಾಗ ಒಂದು ಸ್ವಲ್ಪ ಮಾಮನ ನೆನಪಿಸ್ಕೊಂಡು ಎಲ್ಲರೂ ಎಮೋಷ್ನಲ್ ಆಗಿಬಿಟ್ವಿ. Because ಮಾಮ ಒಂಥರ ಸ್ಪೆಷಲ್, ಅವರು ತುಂಬಾ ಜಾಲಿ ಪರ್ಸನ್. ಮಾಮ ಯಾವಾಗಲೂ ನಗ್ನಗ್ತಾ ಖುಷಿ ಖುಷಿಯಿಂದ ಇರೋರು. ಅವರು ತುಂಬ ಜಾಸ್ತಿ ಥರ ಟೆನ್ಷನ್ ತೊಗೊಳೋದು ಆ ಥರ ಎಲ್ಲ ಮಾಡ್ಕೊತಾ ಇರಲಿಲ್ಲ. ಸೊ ತುಂಬ ಮಿಸ್ ಮಾಡ್ಕೊತೀವಿ ನಮ್ಮ ಮಾಮನ.
ಈಗ ಹೇಳು, ಹಾಡು ಹೇಳಿ ಎಲ್ರು.
ಆಡಿ ಆಡಿ.
ಏ, ಬೇಡ, ಬೇಡ, ಬೇಡ. ಆಗಲ್ಲ, ಅದ್ಯಾವುದೋ ಒಂದ್ಸರಿ ಹೇಳ್ಬಿಟ್ಟು ಬೇಡ.
ಹಾಲುಂಡ ತವರಿಗೆ ಏನೆಂದು ಆಡಲೆ ಅಡದವ್ವ. ನೀನು ಹಾಲಲ್ಲ ಅನ್ನ ಉಂಡಿದ್ದೀನಿ ಅಲ್ವಾ? ನಾನು ಹಾಲಲ್ಲ ಅನ್ನ ಉಂಡಾಯ್ತು, ಏನಂತ ಆಶೀರ್ವಾದ ಮಾಡೋಣ ಇಲ್ಲಿ ಅಂತ ಕೇಳ್ದಂಗೆ ಅಲ್ವಾ? ಹಾಲುಂಡ ತವರಿಗೆ ಏನೆಂದು ಆಡಲೆ ಅಡದವ್ವ, ಒಳೆದಂಡೆಲಿರುವ ಕರಿಕಿಯ, ಒಳೆದಂಡೆಲಿರುವ ಕರಿಕಿಯ ಕುಡಿಯಂಗ ಅಬ್ಬಾಲೆ ಅವರ ರಸಬಳ್ಳಿ. ಕರುಳು ಬಳ್ಳಿ ಅದ್ದೂರಿಯಾಗಿ ಬದುಕಲಿ ಅಂತ ನಿಮ್ಮವ್ವ ನಿನ್ಗೆ ಹೇಳ್ಕೊಟ್ಟಂಗೆ ಅದನ್ನ ನೀನು ಹೇಳ್ದೆ ಅಷ್ಟೇ ಅದ್ರ ಅರ್ಥ. ಆಯ್ತಾ? ಅಷ್ಟೇ. ನನಗೆ ಮಾಸ್ಟರ್ ಹೇಳ್ಕೊಟ್ಟಿದ್ದು, ಇನ್ನೇನು ಹೇಳ್ಕೊಟ್ಟಿದ್ದು, ಈ ತರ ಆಶೀರ್ವಾದ ಮಾಡ್ಬೇಕು.
ಬೇಡ ಜಾಸ್ತಿ
ಊಟ ಮಾಡಿ.
ಸಕ್ಕರೆ ಏನು ಬೇಡ.
ಇಲ್ಲ ಅಂದ್ರೆ ಆಗ್ತಾ ಇರ್ಲಿ.
ಏನ?
ಹಾಡು.
ಅಂದ್ರೆ ಇವಳಿದ್ದಾಗ ಅವಳು ಇರಲ್ಲ, ಅವಳಿದ್ದಾಗ ಇವಳು ಇರಲ್ಲ.
ಈ ಸತಿ ಇಬ್ರು ಇದಾರೆ ಕರೆಕ್ಟ್ ಆಗಿ.
ಇದ್ದಾರೆ. ಇನ್ನು ಇನ್ನೊಬ್ಳು ಬರ್ಬೇಕು, ಅವಳು ಪಕ್ಷ ಬರ್ತಾಳೆ.
ಗೊತ್ತಿಲ್ಲ.
ಇನ್ನೊಬ್ರು ಯಾರು ಅಕ್ಕ? ಇನ್ನೊಬ್ರು ಯಾರು?
ಪೆಟ್ಟಿಗೆ ಓದಿದ್ದು ಅವಳಿಗೂ ತಂದಿದ್ದೀವಿ.
ಪೆಟ್ಟಿಗೆ ನಾನಿರ್ಲಿಲ್ವಲ್ಲ.
ಯಾರು?
ನಮ್ ಚಿಕ್ಕಪ್ಪನ ಮಗಳು ಮಗಳು ಅಕ್ಕ ಬೇಕಾಗಿತ್ತು. ಹುಡುಗರು ಜನ ಇಲ್ಲ. ಈಗ ಮಟನ್ ಮಾಡಿರೋ ತಿಂದ್ರೆ ಈಗ ಮಾಡಕ್ಕಾಗಲ್ವಲ್ಲ ಹಣೆ. ಅದೇ ನೀನು ಕೂತ್ಕೋಬೇಕಾಗಿ ಹೋಗುತ್ತೆ. ಚೂರ್ ಬೆಲ್ಲ ಹಾಕು.
ಸಕ್ಕರೆ ಬೆಲ್ಲ ಅನ್ನ ತಿನ್ಬೋದು, ಸಕ್ಕರೆ ಹಾಕ್ಕೊಳ್ಳಿ.
ಅಲ್ಲಿ ವೆಜ್
ನೀನು ಊಟಕ್ಕೂ ನಿಮ್ಮ ಗಾಡಿ ಕುಡಿಸ್ಬೇಕಾಯ್ತು.
ಅಲ್ಲ, ಮಾಡ್ಲಿ ತಡೀರಿ. ಆಮೇಲೆ ಹ್ಞೂ, ಅವರೇ ಅದೇ ಅಂಕಲ್ ಅವ್ರ ಜೊತೆ ಹೋಗಿ ತೋಟಕ್ಕೆ ಹೋಗಿದ್ರು.
ಅಲ್ಲಲ್ಲ.
ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಈ ರೀತಿಯಾಗಿ ಒಂದು ಶಾಸ್ತ್ರನ ಮಾಡಿದ್ರು, ತುಂಬಾ ಚೆನ್ನಾಗಿತ್ತು ಒಂದು ಶಾಸ್ತ್ರ. ಪ್ರತಿಯೊಬ್ಬರು ಹೆಣ್ಮಕ್ಳಿಗೂ ಈ ರೀತಿಯಾಗಿ ಅವ್ರ ತವ್ರ ಮನೆಯವರು ಕರೆದ್ಬಿಟ್ಟು ಮಾಡಬೇಕು ಅಲ್ವಾ? ಅದೇನೋ ಒಂಥರ ತವ್ರ ಮನೆಯಿಂದ ಒಂದು ಏನೇ ಸಿಗಲಿ, ಒಂದು ಚಿಕ್ಕ ಲೋಟನೇ ಅವರು ಕೊಟ್ಟು ಕಳಿಸ್ಲಿ ನಮಗೆ ಏನೋ ಒಂಥರ ಖುಷಿ ಅಂತಲೇ ಹೇಳ್ಬೋದು. ನನಗಂತೂ ತುಂಬಾ ಜಾಸ್ತಿ ಖುಷಿ ಆಯಿತು. ಮಮ್ಮಿಗೆ ಅವ್ರ ತವ್ರ ಮನೆ ಭಾಗ್ಯ ಹೀಗೆ ಯಾವಾಗಲೂ ಅವ್ರ ಜೊತೆ ಇರಲಿ ಅಂತ ನಾನು ಕೂಡ ಬಯಸ್ತೀನಿ. ಆ್ಯಂಡ್ ಫ್ರೆಂಡ್ಸ್, ಎಸ್, ಇದಷ್ಟು ಬಂದು ಇವತ್ತಿನ ವ್ಲಾಗ್. I hope ನಿಮ್ಮೆಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ. ಆ್ಯಂಡ್ ತುಂಬ ದಿನದಿಂದ ನನಗೆ ನೀವು ಮನೆ ಬಗ್ಗೆ ಕೇಳ್ತಿದ್ದಂಥ ಕ್ವೆಶನ್ಗೂ ಕೂಡ ಆನ್ಸರ್ ಸಿಕ್ಕಿರುತ್ತೆ ಅಂತ ಅನ್ಕೊತೀನಿ. Because ತುಂಬ ಜನ ನಂಗೆ ಕೇಳ್ತಾನೆ ಇದ್ರು, ಯಾಕೆ ಸುಮ್ಮನೆ ಅಷ್ಟು ಬಾಡಿಗೆ ಕಟ್ಕೊಂಡಿದ್ದೀರಾ ಸುಪ್ರಿಯಾ, ನೀವು ಸ್ವಂತ ಮನೆ ಮಾಡ್ಕೊಂಡು ಹೋದರೆ ನೀವು ಅದನ್ನು ಲೋನೇ ಕಟ್ಬೋದಲ್ವಾ, 25,000 ಬಾಡಿಗೆ ಕಟ್ಟೋದ್ಕಿಂತ 25,000 ಲೋನ್ ಕಟ್ಟಿದ್ರೇ ಮುಗ್ದೋಗುತ್ತೆ ಅಂತ. ಬಟ್ ಹೇಳ್ತಾರಲ್ಲ, ನಮ್ಮ ಮನೆ ಪ್ರತಿಯೊಬ್ರಿಗೂ ಹಾಗೆ ಸಿಗ್ಬಿಡೋದಿಲ್ಲ, ಅದಕ್ಕೆ ಅಂತ ಒಂದು ನಮ್ಮದೇ ಅಂತ ಒಂದು ಟೈಮ್ ಬರಬೇಕು. ಸೊ ನಮ್ಮ ಟೈಮ್ ಬರೋ ತನಕ ನಾವು ಕಾಯಬೇಕು ಅಷ್ಟೇ. ಆ್ಯಂಡ್ ನಾವು ಕೂಡ ಅದನ್ನೇ ಕಾಯ್ತಾ ಇದ್ದೀವಿ. ನೋಡೋಣ, ಆದಾಗ ನಿಮ್ಮ ಜೊತೆ ಡೆಫಿನೆಟ್ಲಿ ಶೇರ್ ಮಾಡ್ಕೊತೀವಿ. ನಮ್ಮ ಮನೆ ಆದಾಗ ನಮ್ಮ ಮನೇನ ನಿಮಗೆ ತೋರಿಸ್ತೀನಿ. ಸೊ ವೇಟ್ ಮಾಡ್ತಾ ಇರೋಣ ಅಲ್ಲಿ ತನಕ. ಆ್ಯಂಡ್ ಫ್ರೆಂಡ್ಸ್, ಇಲ್ಲಿಗೆ ಇವತ್ತಿನ ವ್ಲಾಗ್ನ ಕೂಡ ಮುಗಿಸ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವ್ಲಾಗ್ ವೇಟ್ ಮಾಡ್ತಾ ಇರಿ. ಜನ್ಮಾಷ್ಟಮಿ ಮನೆಯಲ್ಲೇ ಸಿಂಪಲಾಗಿ ಹೇಗೆ ಸೆಲೆಬ್ರೇಟ್ ಮಾಡಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆಲ್ರೆಡಿ ಒಂದು 3 ಇಯರ್ಸಿಂದನೂ ನಾನು ಜನ್ಮಾಷ್ಟಮಿ 3 ಇಯರ್ಸಿಂದನೂ ಜನ್ಮಾಷ್ಟಮಿನ ಯಾವ ರೀತಿಯಾಗಿ ಸೆಲೆಬ್ರೇಟ್ ಮಾಡ್ತೀನಿ, ನನ್ನ ಮಕ್ಕಳನ್ನ ಯಾವ ರೀತಿಯಾಗಿ ಕೃಷ್ಣ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾನೇ ಇದ್ದೀನಿ. ಸೊ ಈ ವರ್ಷ ಕೂಡ ನಮ್ಮ ಪುಟ್ಟ ಕೃಷ್ಣ, ನನ್ನ ಸಿಂಬಾ ಬೇಬಿನ ಕೃಷ್ಣ ಮಾಡಿದೆ. ಸೊ ಯಾವ ರೀತಿಯಾಗಿ ಮಾಡಿದೆ, ಏನು ಎತ್ತ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಅಲ್ಲಿ ತನಕ ವೇಟ್ ಮಾಡ್ತಾ ಇರಿ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್.